ಪಟ್ಟಣದಲ್ಲಿ ಮೊಹರಂ ಹಬ್ಬವನ್ನು ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಆಚರಿಸುವಂತೆ ಸಿಪಿಐ ಸಂಜೀವ್ ಕುಮಾರ್ ಅವರು ಗುರುಮಠಕಲ್ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ನಡೆದ ಮೊಹರಂ ಹಬ್ಬದ ಶಾಂತಿಯುತ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಹೇಳ್ಕೊತ ಬಂದು ಸಣ್ಣ ಪುಟ್ಟ ಗಲಾಟೆಗಳಿಗೂ ಆಸ್ಪತ್ರೆ ಮಾಡದೆ ಒಳ್ಳೆ ರೀತಿಯಿಂದ ಹಬ್ಬ ಆಚರಣೆ ಆಗುವಂತೆ ನಾವು ನೋಡ್ಕೊಂಡಿದ್ವಿ. ಆಮೇಲೆ ಹಬ್ಬನೂ ಅದೇ ರೀತಿ ಎಲ್ಲರೂ ಆಚರಣೆ ಮಾಡಿದ್ದಾರೆ. ಅದೇ ರೀತಿ ಹೇಳಬೇಕಾದ್ರೆ, ಸ್ಪೆಷಲಿ ಮೊಹರಂ ಹಬ್ಬ ಅಂದರೆ, ಮೊಹರಂ ಹಬ್ಬ ಈ ಹಬ್ಬನ ಇವಾಗಿಂದ ನಾವು ಸಣ್ಣಗಿಂದ ನೋಡ್ತೀವಿ. ಸ್ಪೆಷಲಿ ನಮ್ಮ ಭಾಗದಲ್ಲಿ ಒಂದು ಒಳ್ಳೆಯ ವಿಜೃಂಭಣೆಯಿಂದ ಹಬ್ಬ ಆಚರಣೆ ಮಾಡ್ತೀವಿ. ಆಮೇಲೆ ಇಲ್ಲಿ ಯಾವುದೇ ಭೇದ ಭಾವ ಇರೋದಿಲ್ಲ. ಪ್ರತಿಯೊಂದು ಯಾವುದೇ ಎಲ್ಲ ಕಮ್ಯುನಿಟಿ, ಯಾವುದು ಹಿಂದೂ ಮುಸ್ಲಿಂ ಅಂತಲ್ಲ ಅಥವಾ ಬೇರೆ ಬೇರೆ ಜಾತಿ ಅಂತಲ್ಲ, ಪ್ರತಿಯೊಬ್ಬರೂ ಸಹ ಈ ಹಬ್ಬಕ್ಕೆ ತಮ್ಮದೇ ಆದ ಒಂದು ಯಾವುದೇ ರೀತಿ ಯಾವುದೋ ಒಂದು ರೀತಿಯಲ್ಲಿ ಬೇರೆ ಬೇರೆ ಕಡೆ, ಸಪೋಸ್ ಬೇರೆ ಕಡೆ ಎಲ್ಲ ದುಡಿಯೋಕೆ ಹೋಗಿದ್ರು ಸಹ ಎಲ್ಲ ಕೆಲಸಗಳನ್ನು ಬಿಟ್ಟು ಶಾಂತಿಗೆ ಹೆಸರುವಾಸಿಯಾದ ಸ್ಥಳ. ಶಾಂತಿ ಅಂದರೆ ಎಲ್ಲರೂ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಪ್ರತಿಯೊಂದು ಹಬ್ಬವನ್ನು ಸಹೋದರ ಮನೋಭಾವನೆಯಿಂದ ಹಬ್ಬ ಆಚರಣೆ ಮಾಡ್ತೀವಿ ಅಂತ ಹೇಳ್ಕೊತ ಬಂದಿದ್ದು. ಅದೇ ರೀತಿ ನಾವು ಎಲ್ಲ ಬಂದೋಬಸ್ತನ್ನು ಒಳ್ಳೆ ಯಾವುದೇ ಸಣ್ಣ ಪುಟ್ಟ ಗಲಾಟೆಗಳಿಗೂ ಆಸ್ಪದ ಕೊಡಲಾರ್ದೆ ಒಳ್ಳೆ ರೀತಿಯಿಂದ ಹಬ್ಬ ಆಚರಣೆ ಆಗುವಂತೆ ನಾವು ನೋಡ್ಕೊಂಡಿದ್ವಿ. ಆಮೇಲೆ ಹಬ್ಬನೂ ಅದೇ ರೀತಿ ಎಲ್ಲರೂ ಆಚರಣೆ ಮಾಡಿದ್ದಾರೆ. ಅದೇ ರೀತಿ ಹೇಳಬೇಕಾದ್ರೆ, ಸ್ಪೆಷಲಿ ಮೊಹರಂ ಹಬ್ಬ ಅಂದರೆ, ಮೊಹರಂ ಹಬ್ಬ ಈ ಹಬ್ಬನ ಇವಾಗಿಂದ ನಾವು ಸಣ್ಣಗಿದ್ದಾಗ ನೋಡ್ತೀವಿ. ಸ್ಪೆಷಲಿ ನಮ್ಮ ಭಾಗದಲ್ಲಿ ಒಂದು ಒಳ್ಳೆಯ ವಿಜೃಂಭಣೆಯಿಂದ ಹಬ್ಬ ಆಚರಣೆ ಮಾಡ್ತೀವಿ. ಆಮೇಲೆ ಇಲ್ಲಿ ಯಾವುದೇ ಭೇದ ಭಾವ ಇರೋದಿಲ್ಲ. ಪ್ರತಿಯೊಂದು ಯಾವುದೇ ಎಲ್ಲ ಕಮ್ಯುನಿಟಿ, ಯಾವುದು ಹಿಂದೂ ಮುಸ್ಲಿಂ ಅಂತಲ್ಲ ಅಥವಾ ಬೇರೆ ಬೇರೆ ಜಾತಿ ಅಂತಲ್ಲ, ಪ್ರತಿಯೊಬ್ಬರೂ ಸಹ ಈ ಹಬ್ಬಕ್ಕೆ ತಮ್ಮದೇ ಆದ ಒಂದು ಯಾವುದೇ ರೀತಿ ಯಾವುದೋ ಒಂದು ರೀತಿಯಲ್ಲಿ ಬೇರೆ ಬೇರೆ ಕಡೆ, ಸಪೋಸ್ ಬೇರೆ ಕಡೆ ಎಲ್ಲ ದುಡಿಯೋಕೆ ಹೋಗಿದ್ರು ಸಹ ಎಲ್ಲ ಕೆಲಸಗಳನ್ನು ಬಿಟ್ಟು ಈ ಹಬ್ಬದಲ್ಲಿ ಪಾಲ್ಗೊಂಡು ಒಂದು ಒಳ್ಳೆ ಆಚರಣೆ ಮಾಡ್ತಾರೆ. ಅದೇ ರೀತಿ ನಾನು ಮುಖ್ಯವಾಗಿ ಹೇಳ್ಬೇಕಾದ್ರೆ, ನಾನು ಇಲ್ಲಿ ಚಿತ್ತಾಪುರದಲ್ಲಿ ಒಂದು ಸುಮಾರು 3 ವರ್ಷ ಇದ್ದೆ. ನಾನು ಚಿತ್ತಾಪುರದಲ್ಲಿ ಮಾಡಿದ್ದೀನಿ, ಮಾಡಬಾಳದಲ್ಲಿ ಮಾಡಿದ್ದೀನಿ. ಆಮೇಲೆ ಈ ಏರಿಯಾ ಆಲ್ಮೋಸ್ಟ್ ಎಲ್ಲ ಗೊತ್ತಿದೆ. ಲಾಸ್ಟ್ ಇಯರ್ ನಾವು ಮುದ್ಗಲ್ಲು, ಲಿಂಗಸೂರಿನಲ್ಲಿ ಅಲ್ಲಲ್ಲೂ ಸಹ ಒಳ್ಳೆ ರೀತಿಯಿಂದ ಹಬ್ಬ, ಎಸ್ಪೆಷಲಿ ಮುದ್ಗಲ್ ಅಂತ ಹೇಳಬೇಕಾದ್ರೆ ಅಲ್ಲಿ ಸುಮಾರು ಇಲ್ಲಾಂದ್ರೂ ಸುಮಾರು 1 ಲಕ್ಷ.